ಈ ಸಲದ ಮಕರ ಸಂಕ್ರಾಂತಿ ದಿನಾಂಕದ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಅಲ್ವಾ? ಬನ್ನಿ, ಅದನ್ನೇ ನೋಡೋಣ. ಕೆಲವು ಕಡೆ ಹದಿನಾಲ್ಕು, ಇನ್ನು ಕೆಲವೆಡೆ ಹದಿನೈದು ಅಂತಿದೆ. ಹಾಗಾದ್ರೆ ಸರಿ ಯಾವುದು? ಆ ಗೊಂದಲ ಈಗ ಬೇಡ. ಸರಿಯಾದ ದಿನಾಂಕ ತಿಳಿಬೇಕಂದ್ರೆ ಮೊದಲು ಈ ಹಬ್ಬದ ಹಿಂದಿರೋ ವಿಜ್ಞಾನ ಅರ್ಥ ಮಾಡ್ಕೋಬೇಕು. ಜ್ಯೋತಿಷ್ಯದ ಪ್ರಕಾರ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸೋದು ಜಾನ್ಯುವರಿ ಹದಿನಾಲ್ಕರಂದು. ಹಾಗಾಗಿ ಹದಿನಾಲ್ಕನೇ ತಾರೀಖೆ ಸರಿ ಅನಿಸಬಹುದು. ಆದ್ರೆ ವಿಷಯ ಇರೋದು ಬರೀ ದಿನಾಂಕದಲ್ಲಿ ಅಲ್ಲ, ಅದರ ಸಮಯದಲ್ಲೂ ಇದೆ. ಇದು ತುಂಬಾನೇ ಮುಖ್ಯ. ಯಾಕಂದ್ರೆ ಶಾಸ್ತ್ರಗಳ ಪ್ರಕಾರ ಒಂದು ನಿಯಮ ಇದೆ. ಈ ನಿಯಮದಿಂದಾನೇ ಎಲ್ಲ ಗೊಂದಲ ಶುರುವಾಗೋದು. ಸೊ ಸಮಸ್ಯೆ ಇಷ್ಟೇ, ಸಂಕ್ರಮಣ ಆಗೋದು ಮಧ್ಯಾಹ್ನದ ಮೇಲೆ. ಆದ್ರೆ ಆಗ ಹಬ್ಬ ಆಚರಿಸೋ ಹಾಗೆ ಇಲ್ಲ. ಹಾಗಾಗಿಯೇ ಹಬ್ಬದ ಮುಖ್ಯ ಆಚರಣೆಗಳನ್ನ ಮರುದಿನ ಅಂದ್ರೆ ಬೆಳಗಿನ ಜಾವಕ್ಕೆ ಮುಂದೂಡಲಾಗುತ್ತೆ. ಹಾಗಿದ್ರೆ ಹದಿನಾಲ್ಕನೇ ತಾರೀಕು ಏನೂ ಇಲ್ವಾ? ಖಂಡಿತ ಇದೆ. ಆ ಸಮಯವನ್ನೇ ಪುಣ್ಯಕಾಲ ಅಂತ ಕರೆಯೋದು. ಹದ್ನಾಲ್ಕನೇ ತಾರೀಕಿನ ಮಧ್ಯಾಹ್ನ ಕಾಲದಲ್ಲಿ ಸ್ನಾನ, ದಾನದಂತಹ ಕಾರ್ಯಗಳನ್ನು ಮಾಡಿ ಸಂಕ್ರಮಣದ ಕ್ಷಣವನ್ನ ಆಚರಿಸಬಹುದು. ಹಾಗಾದ್ರೆ ಹಬ್ಬದ ಸಂಭ್ರಮಕ್ಕೆ ಅಂತಿಮ ದಿನಾಂಕ ಯಾವುದು? ಉತ್ತರ ಇಲ್ಲಿದೆ. ಹೌದು, ಅಂತಿಮವಾಗಿ ಸಂಕ್ರಾಂತಿ ಹಬ್ಬದ ಆಚರಣೆ ಇರೋದು ಗುರುವಾರ ಜಾನ್ವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಂದು. ಸೂರ್ಯನ ಈ ಪಥ ಬದಲಾವಣೆ ಹೊಸ ಆರಂಭದ ಸಂಕೇತ. ಹಾಗಾದ್ರೆ ಈ ಸಂಕ್ರಾಂತಿ ಯಾವ ಹೊಸ ಸಂಕಲ್ಪಕ್ಕೆ ಪ್ರೇರಣೆ ನೀಡಬಹುದು?